ಸ್ವಾಮಿ ಶರಣಮಯ್ಯಪ್ಪ. ನಮಸ್ಕಾರ ಎಲ್ಲ ಸ್ವಾಮಿಗಳಿಗೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಹದಿನೆಂಟನೇ ವರ್ಷದ ಒಂದು ಶಬರಿಮಲೆ ಯಾತ್ರೆ ಮತ್ತೆ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಹೋದ ವರ್ಷ ಒಂದು ನಾನು ಫಸ್ಟ್ ಟೈಮು ಸೋಲೋ ಹೋಗಿದ್ದೆ ಬೈಕಲ್ಲಿ. ಈಗ ಎರಡನೇ ಇದು ಅಂದರೆ ಎರಡನೇ ಸಲ ಬೈಕಲ್ಲಿ ಹೋಗ್ತಾ ಇರೋದು. ಅಂದರೆ ನನ್ನ ಇದು ಒಂದು ಹದಿನೆಂಟನೇ ವರ್ಷ ಯಾತ್ರೆ, ಇದು ಅಯ್ಯಪ್ಪನ ಯಾತ್ರೆ. ನಮ್ಮ ಏರಿಯಾದಲ್ಲಿರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಇರುಮುಡಿ ಕಟ್ಕೊಂಡು ಹೋಗ್ತಾ ಇದ್ವಿ. ಈ ಸತಿ ನಾನು ಶ್ರೀಹರಿ ಶ್ರೀ ಸ್ವಾಮಿ ಮತ್ತು ಶ್ರೀಹರಿ ಸ್ವಾಮಿ, ಸಿದ್ಧಾರ್ಥ ಸ್ವಾಮಿ ಮತ್ತು ಮೂರು ಜನ ಹೋಗ್ತಾ ಇದ್ದೀವಿ ಇವತ್ತು ಈ ಒಂದು ಶಬರಿಮಲೆ ಯಾತ್ರೆಗೆ. ಎಲ್ಲ ನಮಗೆ ಏನಂದರೆ ಅವಾಗಿಂದ ಇಷ್ಟ ಬೈಕಲ್ಲಿ ಹೋಗ್ಬೇಕು ಅಂತ, ಮತ್ತೊಂದು ಸಲ ಅದಾಗ್ತಾಯಿದೆ. ಅವೆಲ್ಲ ಒಂದು ಅಯ್ಯಪ್ಪನ ಆಶೀರ್ವಾದ. ಈ ಒಂದು ಯಾತ್ರೆಯಲ್ಲಿ ನಮ್ಮ ಒಂದು ಮಡಿ ವಿಧಾನ ಹೆಂಗಿರುತ್ತೆ ಮತ್ತು ಅಯ್ಯಪ್ಪನ ಒಂದು ಇರುಮುಡಿ ಹೇಗಿರುತ್ತೆ ಮತ್ತು ನೀವೆಲ್ಲ ನೋಡ್ತಾ ಇರ್ತೀರ ನಾವು ಹೇಗೆ ಜ ಜರ್ನಿ ಮಾಡ್ತೀವಿ. ಮತ್ತು ಯಾವುದೇ ಥರ ಶೂಸು ಚಪ್ಪಲ್ ಏನೂ ಹಾಕೊಳ್ಳಲ್ಲ, ಬರೀ ಕಾಲಲ್ಲೇ. ನಾನು ಫಸ್ಟ್ ಟೈಮು ಬರೀ ಕಾಲಲ್ಲೇ ಹೋಗಿದ್ದು, ಈ ಸತಿನೂ ಬರೀ ಕಾಲಲ್ಲೇ ಹೋಗ್ತಾಯಿದ್ದೀನಿ. ಯಾಕಂದರೆ ಮಾಲೆ ಹಾಕಿದ್ಮೇಲೆ ಹಂಗೆ ಹೋಗಬೇಕು, ಆದ್ದರಿಂದ ಬರೀ ಬರೀ ಕಾಲಲ್ಲಿ ಹೋಗ್ತೀನಿ. ಬನ್ನಿ ನೋಡೋಣ, ಇಲ್ಲಿ ನಮ್ಮ ಒಂದು ದೇವಸ್ಥಾನದಲ್ಲಿ ಇರುಮುಡಿ ಎಲ್ಲ ನಡೀತಾ ಇದೆ ಬೇರೆಯವ್ರದೆಲ್ಲ. ನೋಡಿ, ಇದು ಒಂದು ಚಿಕ್ಕ ಸ್ವಾಮಿ ಹೋಗ್ತಾ ಇದೆ, ಬೇರೆ ಅವ್ರ ಕಾರಲ್ಲಿ ಕಾರಲ್ಲಿ ಹೋಗ್ತಾ ಇದ್ದಾರೆ ಇವರು ಚಿಕ್ಕ ಸ್ವಾಮಿ. ನೋಡಿ, ಶ್ರೀಹರಿ ಸ್ವಾಮಿಗಳು ಬಂದರು. ಓ ಸ್ವಾಮಿಗಳು ಫುಲ್ಲು ಬ್ಲ್ಯಾಕು ಬ್ಲ್ಯಾಕು.
ಇದು ಪಂಚೆ ಇದಕ್ಕೆ ಏನಿಲ್ಲ ಅಂದ್ರೂ ನಾನು ನಿಲ್ಲಿಸಿ ಹೋಗಿ ಎಷ್ಟು ವರ್ಷ ಆಯ್ತು ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಎಕ್ಸಾಕ್ಟಾಗಿ.
ಹಾಂ
ಒಂದು ಐದಾರು ವರ್ಷ ಆಗಿರ್ಬೋದು, ಎಲ್ಲ ಆರು ವರ್ಷ ಹಳೇದು.
ಹಾಂ ಹಾಂ ಓಕೆ, ಆದರೂ ಎಲ್ಲ ಇಟ್ಟಿದ್ದೀರಲ್ಲ.
ಏನು ಅಲ್ಲೇ ಇಟ್ಟಿದ್ದೀವಿ, ಬ್ಯಾಗು ಇತ್ತು.
ನಾನು ಫಸ್ಟ್ ನಾನು ಫಸ್ಟ್ ಹಾಕಿದ್ನಲ್ಲ ಅವಾಗಿಂದ ಅದು ಇದನ್ನು ಯೂಸ್ ಮಾಡ್ತಿರೋದು. ಎಲ್ಲಿ ನಿಮ್ಮ ಫ್ಯಾಮಿಲಿ ಸ್ವಾಮಿಗಳು ಎಲ್ಲ ಅವರು?
ಎಲ್ಲೋ ಇಲ್ಲೇ ದೇವಸ್ಥಾನ ಪಕ್ಕದಿಂದ ಅನ್ಸುತ್ತೆ.
ನೋಡಿ, ನಮ್ಮ ಮಗ ಸ್ವಾಮಿ ಬಂದಾರೆ. ಆ ಹೇಳಿ ಸ್ವಾಮಿಗಳೇ, ಇಲ್ಲಿ ಆ ಹೇಳಿ.
ನೋಡ್ತಾರೆ ಏನು ಹೇಳ್ತಾರೆ, ಏನು ಮಾಡ್ತಾರೆ ಇವರು.
ಓಕೆ, ಇರುಮುಡಿ ನಡೀತಿದೆ. ಈ ಸಿದ್ಧಾರ್ಥ ಸ್ವಾಮಿ ಯಾವಾಗಲೂ ಹಿಂಗೆ ಅಲ್ವಲ್ರಿ ಸಿದ್ಧಾರ್ಥ ಸ್ವಾಮಿಗಳು. ಸ್ವಾಮಿ ಕೈ ಮುಗಿರಿ ಜೇಜಿಗೆ. ಸ್ವಾಮಿ ಇಲ್ಲಿ ಕೈ ಮುಗಿರಿ ಜೇಜಿಗೆ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಆರತಿ ತಟ್ಟೆ.
ಈಗ ಪೂಜೆ ಎಲ್ಲ ನೋಡಿದ್ರಿ, ಪೂಜೆ ಎಲ್ಲ ಆದಮೇಲೆ ಈಗ ಹೊರಡ್ತಾ ಇದ್ದೀವಿ. ನಮ್ಮ ಒಂದು ಶಬರಿಮಲೆ ಯಾತ್ರೆ ಹದಿನೆಂಟನೇ ವರ್ಷದ ಯಾತ್ರೆ ನಂದು, ಸಿ ಕೆದ ಎಂಟನೇ ವರ್ಷ, ಸಿದ್ಧಾರ್ಥ ಸ್ವಾಮಿದು ಗೊತ್ತಿಲ್ಲ. ಸೊ ಹೊಸ ಗಾಡೀಲಿ ಹೋಗ್ತಾ ಇದೀವಿ. ಹಾಂ, ಅವರು ಬರ್ತಾರೆ, ಜೊತೇಲಿ ಬರ್ತಾರೆ.
ಚಾರ್ಜರ್ ಇಸ್ಕೊ ಬರ್ಬೇಕು. ಜಪಾನ್ ಬೈ, ಒಂದು ನಿಮಿಷ ತಗೊಳ್ಳಿ, ಬಂದೆ.
ನೋಡೋಣ. ಸ್ವಾಮಿ ಶರಣಮಯ್ಯಪ್ಪ ಹೋಗ್ತಾ ಇದ್ದೀವಿ, ಏನು ತೊಂದರೆ ಆಗದೆ ಆರಾಮಾಗಿ ಹೊರ್ಟ್ ಬರೋಣ.
ಒಳ್ಳೇದಾಗ್ಲಿ.
Okay okay.
ಇನ್ನೊಂದು ಇಡ್ಲಾ?
ಹಾಂ, ಅಚ್ಚು ಸ್ವಾಮಿ, ಟಾಟಾ ಟಾಟಾ. ರೈಟ್ ರೈಟು ರೈಟು ರೀ, ಮಾಮೂಲಿ ಗಿರಿನಗರದ ಮೇಲೆ ಹೋಗ್ಬಿಡ್ರಿ, ಗಿರಿನಗರ ಹೋಗ್ಬಿಟ್ಟು ಹೋಗೋಣ. ಸ್ವಾಮಿಗಳೇ, ಯಾರಾದರೂ ಅಡ್ಡ ಬಂದರೆ ಇಲ್ಲ ಯಾರಾದರೂ ಬೇಜಾರು ಮಾಡಿದ್ರೆ ಗಾಡಿ ಓಡಿಸ್ಬೇಕಾದ್ರೆ ಯಾರಿಗೂ ಬೈಬೇಡಿ, ಎಲ್ಲರಿಗೂ ಸ್ವಾಮಿ ಶರಣಮ್ ಅನ್ಬೇಕು. ಅಯ್ಯಪ್ಪನ ಒಂದು ಯಾತ್ರೆ ಹೋಗೋ ಟೈಮಲ್ಲಿ ಒಂದು ಒಂದು ಉಳುಕು ನಾವು ತೊಂದರೆ ಕೊಡಬಾರ್ದು.
ಸಿ ಕೆ ಸ್ವಾಮಿಯವರೇ, ನೀವು ಹುಷಾರು ಸ್ವಲ್ಪ. ನಾಯಿಗಳು ಒಂದು ಅಲ್ಲ, ನಿಮ್ಗೆ ಸ್ವಲ್ಪ ನಿಮಗೆ ನಾಯಿ ದೋಷ ಇದೆಯಲ್ಲ, ಅದೇ ಭಯ ನಮಗೆ. ಹಾಂ, ಯಾಕಂದರೆ ಮಾಲೆ ಹಾಕ್ದಾಗ ಒಂದು ಹುಳನೂ ಸಾಯಿಸಂಗಿಲ್ಲ. ಸ್ವಾಮಿ ಶರಣಂ. ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಬಂದೇ ಬಂದೇ ಕಟ್ ಮಾಡ್ತೀವಿ, ಯಾವುದೋ ಬಸ್ ಅಡ್ಡ ಬಂದೈತೆ. ಓ, ನೈಸ್ ರೋಡಲ್ಲಿ ಹೋಗಿ ಹೊಸೂರ್ಗೆ ಹೋಗಿ, ಹೊಸೂರು, ಸೇಲಂ, ಕೊಯ, ನಾಮಕ್ಕಲ್, ದಿಂಡಿಗಲ್, ತೇನಿ, ಕುಂಬ್ಳಿ, ಎರಿಮಲೆ, ಶಬರಿಮಲೆ. ಸೊ ಇಷ್ಟು ನಮ್ಮ ಒಂದು ರೂಟಿನ ಜರ್ನಿ ಈ ಥರ ಇರುತ್ತೆ. ನಾವು ಹೋಗೋ ರೂಟ್ ಬಂದು ಏನೋ ಒಂಥರ ಖುಷಿ. ಅಯ್ಯಪ್ಪನ ಒಂದು ಯಾತ್ರೆಗೆ ಹೋಗೋದು ನಮ್ಗೆ ಅವಾಗಿಂದ ಖುಷಿ. ಹದಿನೆಂಟು ವರ್ಷ ಯಾತ್ರೆ ಇದು. ಬಗ ಅದರಲ್ಲೂ ಬೈಕಲ್ಲಿ ಹೋಗೋದು ಅಂದರೆ ಫುಲ್ ಖುಷಿ. ಹ್ಯಾಂಡಲ್ ಬ್ಯಾಗ್ ಹಾಕ್ಕೊಂಡಿದ್ದೀನಿ, ಇದು ಟವಲ್ ಕಟ್ಕೊಂಡಿದ್ದೀನಿ. ಸ್ವಾಮಿ ಶರಣಂ. ಯಾಕೆ ಹಿಂಗೆ ಅಡ್ಡ ನಿಲ್ಲಿಸ್ಬಿಟ್ರೆ ನೀವು? ಗಾಡಿ ಎಲ್ಲ ಫುಲ್ ಪೆಟ್ರೋಲ್ ಟಾ ಫುಲ್ ಆಗಿದೆ, ಎಲ್ಲ ಕರೆಕ್ಟಾಗಿದೆ. ಸ್ವಾಮಿಗಳು ನೋಡಿ, ಇಬ್ಬರು ಎಲ್ಲ ಸ್ವಾಮಿಗಳು ಯಾರು ಚಪ್ಪಲ್ಲು ಶೂಸ್ ಯಾವುದೇ ಥರ ಹಾಕಿಲ್ಲ. ಸಿ ಕೆ ಸ್ವಾಮಿ ಅಷ್ಟೇ, ನಾವೇ ಅಷ್ಟೇ. ಸೊ ಏನಿಲ್ಲ, ಮಾಮೂಲಿ ನಮ್ಗೆ ಅವೆಲ್ಲ ಮಾಲೆ ಹಾಕಿದ್ಮೇಲೆ ಅವೆಲ್ಲ ಏನು ಅನ್ಸಲ್ಲ. ಅಯ್ಯಪ್ಪನ ಒಂದು ಮಾಲೆ ನೋಡಿ ನೋಡಿ, ಸಿ ಸಿದ್ಧ ಸಿದ್ ಸಿದ್ಧಾರ್ಥ ಸ್ವಾಮಿ ನೋಡಿ. ಈ ಬೈಕ್ ಒಂದು ಹದಿನೆಂಟನೇ ವರ್ಷದ ಯಾತ್ರೆ ಬಂದು ನಾನು ಎರಡನೇ ಸಲ ಬೈಕಲ್ಲಿ ಹೋಗ್ತಾ ಇರೋದು. ಸೊ ತಮ್ಮನೇಲಿ ನೋಡ್ಬಿಟ್ಟು ಕನ್ಫ್ಯೂಸ್ ಆಗಬೇಡಿ. ಏನಕ್ಕೆ ಅಂದರೆ ನಾನು ಹದಿನೆಂಟನೇ ವರ್ಷದ ಯಾತ್ರೆ ಅಯ್ಯಪ್ಪನ ಅಂತ ಹಾಕಿರೋದು, ಎರಡನೇ ವರ್ಷ ಬೈಕಲ್ಲಿ ಹೋಗ್ತಾ ಇರೋದು. ಸೊ ನಾನು ಓ ಸ್ವಾಮಿ ಶರಣಂ. ಯಾಕೆ ಏನಾಯಿತು ಮಾತಾಡ್ಕೊ ಹೋಗ್ರಿ. ಓಕೆ, ಸಿ ಕೆ ಅವರು ಫ ಸಿ ಕೆ ಸ್ವಾಮಿಯವರು ಮೊದಲನೇ ವರ್ಷ ಅಲ್ವಾ? ಸಿದ್ಧಾರ್ಥ ಅವರು ಮೊದಲನೇ ವರ್ಷ ಬೈಕಲ್ಲಿ. ಸೊ ಇವರಿಬ್ಬರದು ಮೊದಲನೇ ವರ್ಷ, ನಮ್ಮದು ಎರಡನೇ ವರ್ಷ. ಸೊ ತುಂಬ ಖುಷಿ ಆಗ್ತಾಯಿದೆ. ಹೋದ ಸತಿ ಸೋಲೋ ಹೋಗಿದ್ದೋ, ಈ ಸತಿ ಇಬ್ಬರು ಗೆಳೆಯರಿದ್ದಾರೆ. ಓ ಸ್ವಾಮಿ ಶರಣಂ. ಸ್ಲೋಗೆ. ಅದು ಅದು ಇನ್ನೊಂದು ಏನು ವಿಶೇಷ ಅಂದರೆ ಮೂರು A D V A D V three ninety ಮೂ ಮೂರು A D V three ninety ತೊಗೊಂಡು ಹೋಗ್ತಾ ಇದ್ದೀವಿ. ಏನೋ ಒಂಥರ ಖುಷಿ. ಓಕೆ, ಬನ್ನಿ ಸಿಗೋಣ. ನಮ್ಮ ಒಂದು ಕರ್ನಾಟಕ ಬಾರ್ಡ್ರನ್ನ ಕ್ರಾಸ್ ಮಾಡ್ತಾ ಇದ್ದೀವಿ ಈ ಒಂದು ಶಬರಿಮಲೆ ಯಾತ್ರೆಯಲ್ಲಿ. ಜೈ ಕರ್ನಾಟಕ, ಮತ್ತೆ ಸಿಗೋಣ. ಈಗ ತಮಿಳ್ನಾಡು ಎಂಟ್ರಿ.
ಏನು ಅಂದರೆ ಬಿಸಿಲು ಟೈಮಲ್ಲಿ ಹೊಟ್ಬಿಟ್ಟಿದ್ದೀವಿ. ಅಲ್ಲಿ ಒಂದೊಂದು ಟೈಮ್ ಬಂದು ಹನ್ನೊಂದೂವರೆ ಆಗಿದೆ. ಏನು ಅಂದರೆ ಈ ಇದು ಈಟು ಈಟಿ ಈಟಿದೆಯಲ್ಲ, ಇಂಜಿನ್ ಹೀಟು ಸ್ವಲ್ಪ ಕಾವಡಿತ್ತೆ. ಸ್ವಲ್ಪ ಗಾಳಿ ಬಂದರೆ ಏನು ತೊಂದರೆ ಇಲ್ಲ. ಅಂಬ್ಲಿ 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 ಹಾಕೊಂಡ ಬನ್ನಿ. ಸೂಪರ್ ಸೂಪರ್ ಮಜ್ಜಿಗೆ, ಒಳ್ಳೆ ಅಂಬ್ಲಿ, ಉಪ್ಪಿನಕಾಯಿ ಎಕ್ಕಿಪ್ಪಿ ಎಲ್ಲ ಕೊಡ್ತಾರೆ. ಸ್ವಲ್ಪ ನೆರಳಲ್ಲಿ ಒಳ್ಳೆ ರೆಸ್ಟ್ ತಗೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ಏನೋ ನೂರೈವತ್ತು ಬಂದಿದ್ದೀವಲ್ಲ, ನೂರ ಮೂವತ್ತೈದು. ಒಳ್ಳೆ ಮಜ್ಜಿಗೆ ಹಾಕೋಣ, ಪ್ಲಾಸ್ಟಿಕ್ ಗ್ಲಾಸಲ್ಲಿ ಹಾಕೋಣ. ಹಂಗೆ ತಗೊಳ್ಳಿ ಸ್ವಲ್ಪ. ನಮ್ಮ ಸಿದ್ಧಾರ್ಥ ಸ್ವಾಮಿಗಳಿಗೆ ಆಯ್ತಾ ಇಲ್ಲ, ಎಲ್ಲರೂ ನಿಲ್ಸ್ಬಿಡಿ ಅಂತವ್ರೆ. ಸೊ ಅದಕ್ಕೆ ಒಂದು ಅಯ್ಯಪ್ಪಂದು ಹಾಡೇ ಇದೆ ಅಲ್ಲ, ಕಲ್ಲು ಮುಳ್ಳು ಕಾಲಿಗೆ ಮೆತ್ತೆ, ಹಂಗೆ ನಮಗೆ ಬಿಸಿಲು ಬಿಸಿ ಕಾಲಿಗೆ ಸುಟ್ಟಿ ಏ ಆ ಥರ. ಇವ್ರ್ಯಾಕೆ ಸ್ವಾಮಿ ಬೆನ್ ಸ್ವಾಮಿ ಅದನ್ನೇ ಕಾಲಿಗೆ ಮೆತ್ತಿ ಅಂತ. ಯಾಕಂದರೆ ಅಷ್ಟು ಕಾವು ಹೊಡಿತಾ ಇದೆ, ಬಿಸಿಲು ಬೇರೆ ಫುಲ್ಲು ಸುಡ್ತಾ ಇದೆ ಕಾಲು. ಇನ್ನೊಂದು ಕಡೆ ಈ ಈ ಲಾರಿಯವ್ರದ್ದು ಮತ್ತು ಬ ಬಸ್ಸವ್ರದ್ದು ಕಲ್ಲುಗಳು ಹೊಡಿತಾ ಇದೆ, ಚಿ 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 ಥರ ಚುರಿ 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 ಅಂತ ಇದೆ. ಗೇರ್ ಲಿವರ್ ಎತ್ತೋಣ ಅಂದರೆ ಉರಿತಾ ಇದೆ. ಬಟ್ ಆದರೂ ಓಕೆ, ಎಲ್ಲ ಸ್ವಾಮಿ ಒಂದು ಅಯ್ಯಪ್ಪನ ಒಂದು ದ ನಮ್ಮ ನಮ್ಮ ದೇ ನಮ್ಮ ದೇಹನ ದಂಡಿಸ್ಬೇಕು, ಅವಾಗಲೇ ಏನೋ ಒಂದು ದೇವರು ಮೆಚ್ತಾರೆ. ದೇವರಿಗೆ ನಾವೇನೋ ಒಂದು ಸೇವೆ ಮಾಡ್ದಂಗೆ ಆಗುತ್ತೆ. ಲಕ್ಸುರಿಯಾಗಿ ಹೋಗಿ ಸೇವೆ ಮಾಡೋದ್ಕಿಂತ ಈ ಥರ ನಾವೇನೋ ಓಕೆ ನಡ್ಕೊಂಡು ಹೋಗೋರು, ಆ ನೀವು ನೀವು ಅವರು ಯೋಚನೆ ಮಾಡಿ, ನಾವು ಬರೀ ಗಾಡೀಲಿ ಹೋಗಿ ಬರೀ ಕಾಲಿಲ್ಲದೆ ಬರೀ ಶೂಸ್ ಇಲ್ಲದೆ ಹೋಗ್ತಾ ಇರೋದಕ್ಕೆ, ಚಪ್ಪಲ್ ಇಲ್ಲದೆ ಇರೋದಕ್ಕೆ ಹಿಂಗೆ ಆಡ್ತಾ ಇದ್ದೀರಾ. ಅವರು ನಡ್ಕೊಂಡು ಬಿಸಿಲಲ್ಲಿ ಬರೀ ಕಾಲಲ್ಲಿ ಚಪ್ಪಲಿ ಹಾಕ್ತಿ ಟಾರ್ ಮೇಲೆ ನಡೆಯೋಕ್ಕೆ ಆಗಲ್ಲ, ಚಾನ್ಸ್ ಇಲ್ಲ, ಅಷ್ಟು ಕಷ್ಟ ಆಗುತ್ತೆ. ಸೊ ಅವರು ಒಂಥರ ನಿಜವಾಗ್ಲು ಅವರು ದೇ ಮಾಡೋದು ಅಂದರೆ ಭಕ್ತಿ ಕೊಡೋ ಇದು. ಅದು ಏನು ಕಿಲೋ ಸಾವಿರಾರು ಕಿಲೋಮೀಟ್ರು ಬನ್ನಿ, ಬೇಕಾದ್ರೆ ಹೋಗ್ತಾ ಸಿಗ್ತಾರೆ, ತೋರಿಸ್ತೀನಿ. ಇವಾಗ ಸೀಸನಲ್ಲಿ ಸಿಗ್ತಾರೆ, ಇವಾಗ ಸಿಗಲ್ಲ ಕಡಿಮೆ. ನಾರ್ಮಲ್ ನವೆಂಬರ್ ಟೈಮಲ್ಲಿ ಪಕ್ಕಾ ಸಿಗ್ತಾರೆ. ಆಂಧ್ರದಿಂದೆಲ್ಲ ಬಾ, ಆಂಧ್ರ ಹಾಂ ಹಾಂ ಅಲ್ಲಿ ಹೋಗ್ತಾರೆ ಆ ರೂಟ್, ಫಾರೆಸ್ಟ್ ರೂಟಲ್ಲಿ. ಅದು ಅರ್ಧ ಈ ಲಾರಿಗಳ್ದು ಈ ಇಂಜಿನ್ ಇಂಜಿನ್ ಹಿಟ್ ಬೇರೆ ಪ ಉರಿತಾ ಇದೆ ಸೇಲಮಲ್ಲಿ ಕಾಲು. ಬನ್ನಿ ಬನ್ನಿ ಬನ್ನಿ, ಟೈಮ್ ಎಷ್ಟು? ಅಲ್ಲಿ ಎರಡು ಹತ್ತು. ಊಟಕ್ಕೆ ಹಾಕ್ಬೇಕು, ನಮ್ಮ ಕಾಲಲ್ಲಿ ಊಟ ಹಾಕೋಣ ಅಂತಿದ್ದೀವಿ, ನಮ್ಮ ಕಾಲಲ್ಲಿ ಊಟ ಮಾಡೋಣ ಅಂತ. ಸೆಕ್ಯೂರಿಟಿ ಹಾಕೊಂಬಿಟ್ಟವ್ರೆ.
ಸೇಲಮಿಂದ ಆಚೆ ಬಂದು ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಚೆ ಬಂದು ಆನಂದ ಡೇರಲ್ಲಿ ಊಟ ಮಾಡಿಕೊಂಡು ಸ್ವಾಮಿಗಳೇ. ಬಿಸಿಲು ಮಾತ್ರ ರಣ ಬಿಸಿಲು, ಅದ್ರಲ್ಲಿ ಬೇರೆ ಈ ಕಾಲು ಇಲ್ಲಿ ನೆಲ ಬೇರೆ ಸುಡುತ್ತೆ, ಕೆಳಗಡೆ ಕಾಲು ಇಟ್ಟರೆ ಸಾಕು ಬರ್ನಿಂಗು. ಸಿದ್ಧಾರ್ಥ ಸ್ವಾಮಿ ಅಂತೂ ಇನ್ನೂ ರೆಸ್ಟ್ ತೊಗೊಂಡು ಹೋಗೋಣ ಅಂದರು, ನಾವು ಹಿಂಗೆ ರೆಸ್ಟ್ ತೊಗೊಂಡು ಹೋಗ್ತಿದ್ರೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಅಪ್ಪಾ ಊಟ ಚೆನ್ನಾಗಿತ್ತು, ಊಟ ಮಾಡ್ದು. ಮೈನ್ ಏನು ಅಂದರೆ ಒಂದು ಕಡೆ ಟಾರ್ ಹಿಟ್ಟು, ಇನ್ನೊಂದು ಕಡೆ ನಮ್ಮ ಇಂಜಿನ್ ಹಿಟ್ಟು, ಪಕ್ಕದಲ್ಲೇ ವಿತೌಟ್ ಶೂಸ್ ಹಾಕ್ಕೊಂಡು ಹೋಗಿ ಓಡಿಸ್ತಾ ಇರ್ತೀವಲ್ಲ ಅನಿಸುತ್ತೆ. ಸ್ವಲ್ಪ ಹೊತ್ತು ಅಷ್ಟೇ, ನಾನು ನಾಲ್ಕು ಗಂಟೆ ಆಯಿತು. ಆಮೇಲೆ ಇವೆಲ್ಲ ಏನೋ ಅನ್ಸಲ್ಲ, ಆಮೇಲೆ ಕೂಲ್. ದಿಂಡಿಗಲ್ ತನಕ ಅಷ್ಟೇ, ದಿಂಡಿಗಲ್ ಆದಮೇಲೆ ಫುಲ್ ಕೂಲ್. ದಿಂಡಿಗಲ್ ಆದಮೇಲೆ ಫಾರೆಸ್ಟ್ ರೂಟ್ ಸ್ಟಾರ್ಟ್ ಆಗುತ್ತೆ, ಅಂದರೆ ಲೋ ಲೋಕಲ್ ರೂಟ್ಸು. ಬನ್ನಿ ಸ್ವಾಮಿಗಳೇ, ನಿಮ್ಗೆ ಈ ಥರ ಟಿ ವಿ ಎಸ್ ಫಿಫ್ಟಿಗಳು ಸಹ ಈಗ ಕಾಣಿಸುತ್ತೆ. ಹಳೇ ಫಿಫ್ಟಿ ಎಲ್ಲಿಲ್ಲ ಅಂದ್ರೂ ತಮಿಳ್ನಾಡಲ್ಲಿ ಮಾತ್ರ ನಿಮಗೆ fifty T V S fifty ಕಾಣಿಸುತ್ತೆ. ಸ್ವಾಮಿ ಫುಲ್ಲು ಬರಲಿಲ್ವಾ? ಏ ಒಳ್ಳೆ ಕತೆ. ತೌಸಂಡ್ ಫೋರ್ ಕಿಲೋಮೀಟ್ರ್ ಓಡಿದೆ ನಮ್ಮ ಗಾಡಿ, ಹೊಸ ಗಾಡಿ ತೊಗೊಂಡಾಗಿಂದ ತೌಸಂಡ್ ಫೋರ್ ಕಿಲೋಮೀಟ್ರ್ ಓಡಿದೆ. ಸೊ ತೌಸಂಡ್ ಫೋರ್ ಕಿಲೋಮೀಟರ್ ಸ್ವಾಮಿಗಳಿಗೆ ಇವಾಗ ಬರೀ ಹೈವೇಲೇ ಇದ್ದು ಇಷ್ಟೋ ತನಕ, ಅಂದರೆ ಒಂದು ಮುನ್ನೂರು ಚಿಲ್ಲರೆ ಹೈವೇಲಿದ್ದು. ಈಗ ನಾವು ಸಿಂಗ ಹಾಂ ನಾನ್ನೂರು ಕಿಲೋ ಹಾಂ ಆಲ್ಮೋಸ್ಟ್ ನಾನ್ನೂರು ಕಿಲೋಮೀಟ್ರ್ ಹೈವೇಲೇ ಇದ್ದು. ಸೊ ಇವಾಗ ನಾವು ದಿ ಅಂದರೆ ತೇನಿ ರೂಟ್ ತೊಗೋತಾ ಇದೀವಿ, ಅಂದರೆ ಕೇರಳಗೆ. ಬಟ್ ಇನ್ನು ಕೇರಳ ಕುಮಳಿ ಕುಮಳಿ ಅಂದರೆ ಕೇರಳ ಅದು. ಸೊ ಇಲ್ಲಿಂದ ನಮಗೆ ಸಿಂಗಲ್ ರೂಟು ಒಳ್ಳೆ ಇಲ್ಲಿ ಬೇಡ ತಳಿ, ಇನ್ನೊಂಚೂರು ಮುಂದೆ ಕಣ, ಇಲ್ಲಿ ಒಳ್ಳೆ ಸನ್ಸೆಟ್ ಬೇರೆ ಆಗುತ್ತೆ, ನೋಡೋಣ. ಒಟ್ಟಿನಲ್ಲಿ ಓಡಿಸ್ಕೊಂಬಂದು ಇವಾಗ ಎಷ್ಟು ಟೈಮು? ಐದು ನಲ್ವತ್ತಾರು, ಐದು ನಲ್ವತ್ತಾರು. ಬೆಂಗಳೂರು ಬಿಟ್ಟಾಗ ಹನ್ನೊಂದು ಗಂಟೆ ಅಲ್ಲ ನೋಡಿ. Kumily one three four, Theni seventy one. ಓ ಹ್ಞೂ ಅದೇ ಬಾರ್ಡ್ರು, ಅದೇ ಕೇರಳ ಎಂಟ್ರಿ. ಕೊಟ್ಟಾಯಂ ಹೋಗಲ್ಲ, ಅಕ್ಕ ಹಂಗೆ ಆ ಕಡೆಯಿಂದ ಬಂದರೆ ಕೊಟ್ಟಾಯಂ ಸಿಗುತ್ತೆ. ನೀನು ಆಮೇಲೆ ಹೋಗ್ತಾ ಕೊಟ್ಟಾಯಂಗೆ ಹೋಗ್ತೀವಿ, ಅದೇ ತ್ರಿವ ಅನಂತ ಪದ್ಮನಾಭ ಹೋಗ್ಬೇಕಾರೆ. ಈಗ ಸಿಂಗಲ್ ರೂಟು ಅದೇ ಜಿ ಎಲ್ಲ ಜಿ ಆರ್ ಲೈಟ್ಸ್ ಆನ್ ಮಾಡ್ಕೊಳ್ಳಿ ಎಲ್ಲರೂ. ಏನಕ್ಕೆ ಇಪ್ಪತ್ತು ಸಾವಿರ ಕೊಟ್ಟಿರೋದು? ಲಚ ಲಚ. Boys get ready, G R lights on. ಎಲ್ಲ ಒಂದು ಟೀ ಅಂಗಡಿಗೆ ಹಾಕೋಣ ಫಸ್ಟು. ಮನೆಗೆ ಹೋಗ್ಬಿಟ್ರಾ?
ಒಂಟಿ ಆ ಕಡೆ ಬ್ರೇಕು ನೋಡಿ. ಬಿರಿಯಾನಿ ಊರಿ ಊದ್ಕೊಂಡ್ಬಿಟ್ಟಿದೆ ಬಿರಿಯಾನಿ ಸ್ವಾಮಿಗೆ.
ಬಿಡಿದೆ
ಹೌದು
ಏನ್ರಿ
ನೋಡಿ, ನಮ್ಗೇನಾಗಿಲ್ಲ, ಇವ್ರು ಕಾಲೇ ಊದ್ಕೊ ಊರಿ ಊದ್ಕೊಂಡ್ಬಿಟ್ಟಿದೆ.
ಊಟ ಇದ್ರೆಲ್ಲ ಬೊಬ್ಬೆ ಬೊಬ್ಬೆ ಆಗ್ಬಿಟ್ಟಿದೆ.
ಅಯ್ಯೋ, ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ತಾಯಿ ಎಷ್ಟು ಕೊರಗ್ತಾರಲ್ಲ. ಏನು ಎಕ್ಸರ್ಸೈಸ್ ಮಾಡ್ತಾರೆ, ಬಿರಿಯಾನಿ ತಿನ್ಬಿಟ್ಟು ಮಲ್ಕೊಳ್ತಾರೆ. ಓಕೆ, ನಾವು ಟೀ ಕುಡ್ಕೊಂಬರ್ತೀವಿ, ನೀವು ಒಂದು ಟೀ ಕುಡ್ಕೊಂಡು ತಿರ್ಗಾ ಕಂಟಿನ್ಯೂ ಮಾಡಿ ವಿಡಿಯೋನ. ಇವಾಗ ಏನು ಅಂದರೆ ಸಂಜೆ ಹೊತ್ತು ಇವಾಗ ಎಷ್ಟು ಬೇಕಾದ್ರೂ ಓಡಿಸ್ಬೋದು ನಾವು ಗಾಡಿ ಕಿಲೋಮೀಟ್ರನ್ನ. ಯಾಕಂದರೆ ಬಿಸಿಲು, ಈ ಕಡೆ ಟೆಂಪ್ರೇಚರ್, ಗಾಡಿ ಟೆಂಪ್ರೇಚರು, ಔಟ್ಸೈಡ್ ಟೆಂಪ್ರೇಚರ್ ಎರಡೂ ಆಗಿ ಕಾಲೆಲ್ಲ ಒಂಥರ ಬೊಬ್ಬೆ ಬಂದಂಗೆ ಆಗ್ಬಿಟ್ಟಿತ್ತು. ಇವಾಗ ಒಂಥರ ನಮಗೆ ಒಂಥರ ಬೇರೆ ಥರನೇ ಇದು ಕೊಡುತ್ತೆ, ಓಡಿಸೋದಕ್ಕೆ ಇನ್ನೂ ಒಂದು ಉತ್ಸಾಹ ಸಿಗುತ್ತೆ. ಇದು ಒಂದು ರೂಟು ದಿಂಡಗಲ್ ರೂಟು, ದಿಂಡಗಲ್ ತೇನಿ ಕುಂಬ್ಳಿ, ಈ ರೂಟ್ ಬಂದು ಹೆವಿ ಸಿಂಗಲ್ ರೂಟು, ಸೇಮ್ ನಮ್ಮ ಬೇಲೂರು ಹಾಸನ್ ರೂಟ್ ಥರ ಇದು. ನೋಡಿದ್ರೆ ಹೆವಿ ಗಾಡಿ ಮತ್ತೆ ಮೇಲ್ಮೇಲೆ ಬರ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಮೇಲ್ಮೇಲೆ ಬರ್ತಾರೆ ಅಂದ್ಬಿಟ್ಟು ಈ ಥರ ಒಂದು ಎಕ್ಸ್ಟ್ರಾ ಲೈಟ್ ಹಾಕ್ಸ್ಕೊಂಡಿದೀವಿ, ಜಿ ಆರ್ ಲೈಟ್ ಅಂತ. ಈ ಲೈಟ್ ಹೊಡೆದ್ರೆ ಅವ್ರ ಸೈಡ್ಗೆ ಹೋಗೇ ಹೋಗ್ಬೇಕು, ಇಲ್ಲ ಅವರೇ ಸ್ಲೋ ಮಾಡ್ಕೋತಾರೆ. ನೋಡಿ ಸುಮ್ಮನೆ ಹಿಂಗೆ ನೋಡಿ, ಇದ್ರ ಇದ್ರ ಫ್ಲ್ಯಾಶ್ಗೆ ಅಷ್ಟೇ ಅಷ್ಟೇ ನೋಡಿ, ಹಿಂಗೆ ಹೊಡೆದ್ರೆ ಸಾಕು. ಅದಕ್ಕೋಸ್ಕರನೇ. ಓಕೆ, ನೋಡೋಣ. ಕುಂಬಳಿ ನೂರ ಇಪ್ಪತ್ತ್ಮೂರು, ಒನ್ ಟ್ವೆಂಟಿ ತ್ರೀ, ಕೊಡೈಕೆನಲ್ ಎಂಬತ್ತು, ತೇನಿ ಐವತ್ತು. ಓಕೆ, ಹೆಂಗಿದೆ ನೋಡಿ. ಇಲ್ಲಿ ರೈಟ್ ಸೈಡಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಆ ಕಡೆದು, ಅದೆಲ್ಲ ಕೊಡೈಕೆನಲ್ ಬೆಟ್ಟ. ಕೊಡೈಕೆನಲ್ಲು ಹೆಂಗಿದೆ ನೋಡಿ ಅಪ್ಪ. ಡಿಸ್ಪ್ಲೇ ಯಾವ ಥರ ಕಾಣಿಸ್ತಾ ಇರ್ಬೋದು ಇದು ಅಲ್ವಾ ಕ್ಯಾಮ್ರಲ್ಲಿ ಇಲ್ಲ ಕಾಣಿಸ್ತಾ ಇರುತ್ತೆ. ಈ ಸ್ವಲ್ಪ ಆ ಶೇಡ್ಸ್ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಹೆಂಗಿದೆ ಕೊಡೈಕೆನಲ್ಲು ಕಲರ್ಸು ಅದ್ಭುತ. ಏನಲ್ಲ ಸ್ವಾಮಿ ಶರಣಂ ಎಲ್ಲ ಪ್ರ ಹಾಂ ಹೌದು, ಅದು ಕೊಡೈಕೆನಲ್. ಈ ಈ ಸ್ವಾಮಿಗಳು ನೋಡ್ರಿ ಹಾಕೊಂಡು ಹೋಗಿ ನಮ್ಗೆ ನಮ್ಗೆ welcome ಮಾಡ್ತಾವ್ರಿ ಇವರು. ಬುಧನಾದ ಸದಾ ಶಿವ, ಧರ್ಮಶಾಸ್ತ್ರ ಸದಾ ಶಿವ, ರಕ್ಷಾ ರಕ್ಷಾ ಅಂತ. ಇವರ ಸ್ವಾಮಿ ಇದನ್ನೇನಾದ್ರೂ ಬಾಯಿಗೆ ಹೋಗ್ಬಿಟ್ರೆ ಹೆಂಗೆ ಇವೆಲ್ಲ ಕಣ್ಣಿಗೆಲ್ಲ ಹೋಗ್ಬಿಟ್ರೆ ನೋಡಿ. ರೇ ಎಲ್ಲ ಟಾರ್ಪಲ್ ಹಾಕೊಂಡು ಹೋಗ್ಬೇಕಲ್ವನ್ರಿ ಇವರು ಹಿಂಗ.
ಫುಲ್ಲು ಅದ್ರದ್ದು ಹುಲ್ಲೆಲ್ಲ ಎಗರಿ ಎಗರಿ ಹೋಗ್ತಾ ಇದೆ. ನೈಟ್ ಜರ್ನಿ ಸಾಕ್ತಾ ಇದೆ. ಹಾಗೆ ಈಗ ಇನ್ನೇನು ನಾವು ಈ ಒಂದು ಘಾಟ್ ಹತ್ತುತ್ತೀವಿ ಅಂದರೆ ಇದನ್ನು ಕುಂಬ್ಳಿ ಘಾಟ್ ಅಂತ ಕರೀತಾರೆ. ಸೊ ರೆಗ್ಯುಲರಾಗಿ ಎಲ್ಲ ರೂಟ್ಸು ಶಬರಿಮಲೆಗೆ ಹೋಗೋರೆಲ್ಲ ಇದೇ ರೂಟ್ ತೊಗೊಳ್ಳೋದು. ಏನಕ್ಕೆ ಅಂದರೆ ಬೆಂಗಳೂರಿಂದ ಆರುನೂರ ಇಪ್ಪತ್ತು ಕಿಲೋಮೀಟ್ರ್ ಒಂದು, ಆಮೇಲೆ ಅಪ್ ಟು ನಾನ್ನೂರು ಚ ಕಿಲೋಮೀಟ್ರ್, ನಾನ್ನೂರೈವತ್ತು ಕಿಲೋಮೀಟ್ರ್ ಅಂತಲೇ ಅನ್ಕೋಬೋದು. ಫುಲ್ ಎಕ್ಸ್ಪ್ರೆಸ್ ಹೈವೇ ಇರುತ್ತೆ ನಿಮಗೆ, ಅಂದರೆ ಫುಲ್ ನ್ಯಾಷನಲ್ ಹೈವೇ. ಆಮೇಲೆ ಇನ್ನೊಂದು ಟೂ ಹಂಡ್ರೆಡ್ ಚೇಂಜ್ ಮಾತ್ರ ನಿಮಗೆ ಈ ಥರ ಸಿಂಗಲ್ ರೋಡ್ಸ್ ಬರುತ್ತೆ ಮತ್ತು ಘಾಟ್ ಸೆಕ್ಷನು. ಅದೇ ನೀವು ಮೈಸೂರು ರೂಟಲ್ಲಿ ಹೋಯ್ತು ಅಂದರೆ ನಿಮಗೆ ಅಪ್ ಟು ಮೈಸೂರಿಂದ ಇವಾಗ ಎಕ್ಸ್ಪ್ರೆಸ್ ವೇ ಆಗಿದೆ, ಏನೂ ತೊಂದರೆ ಇಲ್ಲ. ಮೈಸೂರಿಂದ ನಿಮಗೆ ಅಪ್ ಟು ಇನ್ನು ಶಬರಿಮಲೆ ತನಕ ಸಿಂಗಲ್ ರೂಟ್ಸ್ ಇರೋದು. ಅಲ್ಲಿ ಎಲ್ಲೋ ಅಲ್ಲಿ ಸ್ವಲ್ಪ ಹೈವೇಗಳು ಸಿಗುತ್ತೆ ಅದು ಇದು ಅಂತ. ಸೊ ಅದು ರೋಡು ಮತ್ತು ಕಿಲೋಮೀಟ್ರ್ ಜಾಸ್ತಿ, ಅದು ರೋಡ್ಸ್ ಆಗಲ್ಲ. ಬಟ್ ತುಂಬ ಜನ ಇದು ಟೆಂಪಲ್ಗಳು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋರು ಆ ರೂಟ್ ತೊಗೊಂಡು ತೊಗೊಳ್ತಾರೆ. ನಂಜನಗೂಡು, ಚಾಮುಂಡಿ ಬೆಟ್ಟ, ಆಮೇಲೆ ಗುರುವಾಯೂರು ಅಂತ. ಅದೊಂಥರ ಸೀನಿಕ್ ರೂಟ್ ಅದು. ವಯನಾಡು, ಕ್ಯಾಲಿಕಟ್ ಘಾಟು, ಹಂಗೆ ಹೋಗ್ಬಿಟ್ಟು ಗು ತ್ರಿಶೂರ್ ಮೇಲೆ ಹೋಗ್ಬಿಟ್ಟು ಹಂಗೆ ಹೋಗ್ತಾರೆ. ಸೊ ಈ ರೂಟ್ ಬಂದು ನಿಮಗೆ ಬೇಗ ಹೋಗ್ಬೋದು ಮತ್ತು ಸ್ಟ್ರೈನ್ ಆಗಲ್ಲ ಜಾಸ್ತಿ, ಟ್ರಾವೆಲಿಂಗು ಜರ್ನಿ ಆಗಲಿ ಏನೇ ಆಗಲಿ. ಸೊ ಆ ಥರ ಒಂದು ಇದು ಒಂದು ರೂಟು. ನಾನು ತುಂಬ ಸಲ ಬಂದಿದ್ದೀನಿ, ಬಟ್ ಬೈಕಲ್ಲಿ ಬರ್ತಾ ಇರೋದು ಎರಡನೇ ಸಲ. ತುಂಬ ಒಂಥರ ಈ ಯಾವ್ದಾದ್ರು ನೈಟ್ ಜರ್ನಿ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಸೇಫ್ಟಿ ಮೆಜರ್ಮೆಂಟ್ಸು ತೊಗೊಂಡೋಗ್ಬೇಕು. ಸೊ ಆಪೋಸಿಟ್ ಅವ್ರ ಲೈಟ್ಸು ನಮ್ಗೆ ಹೆಂಗೆ ಬಿಡ್ತಾರೆ ಅಂದರೆ, ಸೊ ಅದಕ್ಕೆ ನಾವು ಅವ್ರಿಗೆ ರೆಡಿ ಇರಬೇಕು. ನಮ್ಮದು ಲೈಟ್ಸು ರೆಡಿ, ಅದೇ ಥರ ಅವ್ರಿಗೂ ಬಿಡೋ ಥರ ಇರಬೇಕು. ಸೊ ಏನೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಹೇಳ್ತಾರೆ ಯಾರು ಹಾಕ್ಬಾರ್ದು ಹಂಗೆ ಹಂಗೆ ಅಂತ, ಬಟ್ ನಮಗೆ ಆ ಥರ ವಿಸಿಬಲ್ ಇಲ್ಲ ಅಂದಾಗ ನಾವೇನು ಮಾಡೋದು? ನಾವು ಅದೇ ಥರ ಪವರ್ ಯೂಸ್ ಮಾಡಲೇಬೇಕಲ್ಲ, ಪವರ್ ಲೈಟ್ಸ್ ಯೂಸ್ ಮಾಡಲೇಬೇಕು. ಸೊ ಇವಾಗ ನಾವು ಆ ಥರ ಒಂದು ಜಿ ಆರ್ ಲೈಟ್ಸ್ ಯೂಸ್ ಮಾಡೋದ್ರಿಂದ ನಮ್ಗೆ ಒಳ್ಳೆ ಸುಮ್ಮನೆ ಆಪೋಸಿಟ್ ಅವರೇ ಸೈಲೆಂಟ್ ಆಗಿಬಿಡ್ತಾರೆ ಬಿಡಿ ನಮ್ಮ ಲೈಟ್ ಬರ್ತಾಯಿದ್ರೆ. ಅಷ್ಟು ಇದೆ. ಮತ್ತು ನೋಡ್ತಾ ಇರ್ಬೋದು ವಿಸಿಬಲ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಸೊ ಕಾಸಿಗೆ ಅಷ್ಟು ಕೊಟ್ಟಂಗೆ ಒಳ್ಳೆ ಒಂದು ಪವರ್ ಬ್ರೈಟ್ನೆಸ್ ಅನ್ಕೋಬೋದು, ಒಳ್ಳೆ ವಿಸಿಬಲ್ ಇರುವಂಥ ಒಂದು. ಇವಾಗ ಕುಂಬ್ಳಿ ಹತ್ತುತ್ತಾ ಇದೀವಿ. ಒಂಬತ್ತು ಗಂಟೆ ಒಂಬತ್ತು ಗಂಟೆಗೆ ಕರೆಕ್ಟಾಗಿ ಇನ್ನೇನು ಊಟಕ್ಕೆಲ್ಲ ನಿಲ್ಲಿಸ್ಬೇಕು. ಘಾಟ್ ಸೆಕ್ಷನ್ ಸ್ಟಾರ್ಟು ನೋಡಿ, ಫುಲ್ಲು ಫುಲ್ ಘಾಟ್ ಸೆಕ್ಷನ್. ಇಲ್ಲಿ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಇದು ಜಿ ಆರ್ ಲೈಟು ಪವರ್ ಹೇಗಿದೆ ಅಂತ. ತಮಿಳ್ನಾಡು ನೆಕ್ಸ್ಟ್ ಸಿಗೋದೆ ತಮಿಳ್ನಾಡು ಕೇರಳ ಎರಡು. ಫಸ್ಟ್ ತಮಿಳ್ನಾಡು ಫ ಚೆಕ್ ಪೋಸ್ಟ್ ಸಿಗುತ್ತೆ, ಆಮೇಲೆ next Kerala Kumily, last Kerala entry. But ಇನ್ನು ಕೇರಳ ಎಂಟ್ರಿ ಕೊಟ್ಮೇಲೆ ಫುಲ್ಲು ಸೀನಿಕ್ ರೂಟೇನೆ ನಿಮಗೆ ಗೊತ್ತಿರುತ್ತೆ. ಗಾಡ್ಸ್ ಓನ್ ಕಂಟ್ರಿ ಎಂಟ್ರಿ ಆಗ್ತಾಯಿದ್ದೀವಿ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಯಾ ಕತ್ಲೆಲ್ಲ ಹೋಗ್ತಾಯಿದ್ದೀವಿ, ಏನೂ ಕಾಣಿಸಲ್ಲ. ನೋಡೋಣ ಬೆಳಗ್ಗೆ ನಮ್ಮದು ದರ್ಶನ ಎಲ್ಲ ಇದ್ದ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ. ಎಂಟ್ರಿ ಆಗ್ತಾಯಿದ್ದೀವಿ. ನೆಕ್ಸ್ಟ್ ಏನಿದ್ರು ಶಬರಿಮಲೆ, ಅಂದರೆ ಸಾರಿ ಕುಂಬ್ಳಿ ಇದೇ ಲಾಸ್ಟು. ಶಬರಿಮಲೆ ಇನ್ನೊಂದು ನೂರ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಓಹೋ, ಶಬರಿಮಲೆ ಕೋಟಾರ್ಕರ ಕೊಟ್ಟಾಯಂ.
ಶಬರಿಮಲೆ ಎಂಟ್ರಿ ಸದ್ಯ ಯಾರು ಹಿಡ್ದಿಲ್ಲ, ಹೋದ್ ಸತಿ ಹಿಡಿದ್ಬಿಟ್ಟು. ಸಾಪಿಡು ಸಾಪಿಡು. Saravana's veg hotel, veg hotel ಬನ್ನಿರಿ. ಊಟ ಆಗಿ ಈಗ ಬ್ಯಾಕ್ ಟು ಯಾತ್ರೆ ಕಂಟಿನ್ಯೂ ಹೊರಡ್ತಾ ಇದ್ದೀವಿ. ಒಳ್ಳೆ ಊಟ ಆಯಿತು. ಏನು ಮಾಡೋಕ್ಕಲ್ಲ, ಕೇರಳದಲ್ಲಿ ಏನು ಅಂದರೆ ಯಾವ ಊಟ ಏನು ಸಿಗುತ್ತೋ ಅದು ತಿನ್ನಬೇಕು. ಸೊ ಕೇರಳ ಬೆಂಗಳೂರವ್ರಿಗೆ ಮತ್ತು ಬೇರೆಯವ್ರಿಗೆ ಅಡ್ಜಸ್ಟ್ ಆಗಲ್ಲ. ಕೇರಳದ ಕೇರಳ ಹೋಟೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ. ಚೆನ್ನಾಗಿರಲ್ಲ ಅಂತಲ್ಲ, ಬಟ್ ಅವ್ರದ್ದು ಫುಡ್ಡು ಕಲ್ಚರೇ ಬೇರೆ ಇರೋದ್ರಿಂದ ಸ್ವಲ್ಪ ಡಿಫ್ರೆನ್ಸು ಇರಲಿ. ಬಟ್ ನಮಗೆ ಅವೆಲ್ಲ ಟ್ರಾವೆಲರ್ಸ್ಗೆಲ್ಲ ಅವೆಲ್ಲ ಅಡ್ಜಸ್ಟ್ ಆಗುತ್ತೆ. ಓಕೆ, ಈಗ ಎಷ್ಟು ಹತ್ತು ಕಾಲು, ಇನ್ನೂ ಎರಿಮಲೆಗೆ ಆಲ್ಟಬೇಕು. ನೋಡೋಣ, ನಮ್ಮ ಜರ್ನಿ ಮುಂದುವರಿಯುತ್ತಾರೆ. Let's go. Moto G P, Moto G P. O O ghat ಸೆಕ್ಷನಲ್ಲಿ ಹೋಗ್ತಾ ಇದ್ದೀವಿ. ಏನು ಅಂದರೆ ಅರವತ್ತಾರು ಕಿಲೋ ಎರಿಮಲೆ ಐವತ್ತೆಂಟಿದೆ, ಬಟ್ ಎರಿಮಲೆ ಐವತ್ತೆಂಟು ಕಿಲೋಮೀಟರ್ ನಮ್ಗೆ ಎರಡು ಅವರ್ ತೊಗೊಳ್ಳೋದು. ಯಾಕಂದರೆ ಬರೀ ಜಿಗ್ಜಾಗ್ ಡ್ರೈವಿಂಗು, ಅದು ಬೇರೆ ನೈಟ್ ಡ್ರೈವಿಂಗು. ಸಖತ್ತು ತುಂಬ ಕೇರ್ಫುಲ್ಲಾಗಿ ಓಡಿಸ್ಕೊಂಡು ಹೋಗ್ಬೇಕು. ಮತ್ತು ಸ್ಟ್ರೈನ್ ಬೇರೆ ಆಗಿರುತ್ತಲ್ಲ ಮಾಮೂಲಿ. ಮತ್ತು ಏನೋ ಒಂಥರ ಖುಷಿ. ಒಂದು ಟೈಮಲ್ಲೆಲ್ಲ ಚಿಕ್ಕ ವಯಸ್ಸಲ್ಲಿ ನಾವು ಟಿ ಟಿಲಿ ಬಸ್ಸಲ್ಲೆಲ್ಲ ಕಿಟಕಿಲಿ ನೋಡ್ಕೊಂಡು ಈ ರೂಟೆಲ್ಲ ನೋಡ್ಕೊಂಡು ಏನೋ ಒಂಥರ ಖುಷಿ. ಯಾವಾಗಲೂ ಕಿಟ್ ಕಿಟ್ ಕಿಟಕಿ ಸೀಟಲ್ಲೇ ಕುತ್ಕೋಬೇಕು ಅನ್ನೋ ಒಂದು ಹಠ. ಇವಾಗ ನೋಡಿ ಅಷ್ಟೇ ಕಾಲ ಎಲ್ಲ ಒಂದು ಒಂದಲ್ಲ ಒಂದು ದಿವಸ ಆಗುತ್ತೆ, ವೆಯ್ಟ್ ಮಾಡಬೇಕಷ್ಟೇ. ನಾವು ಬರ್ತೀವಿ ಅಂತ ಗೊತ್ತಿತ್ತಾ ಟೂ ವೀಲರಲ್ಲಿ? ಇದು ಅದು ಎರಡನೇ ವರ್ಷ ಅದು ಈ ಥರ ರೋಡು. ಓ, ಬೆಂಗಳೂರು ಯಾವುದೋ ಅಸೆಂಟ್ ಗಾಡಿ. ಸ್ವಾಮಿಗಳು ಏನೋ ವಿಡಿಯೋ ನೋಡ್ತಿದ್ರೆ ಹೇಳಿ ನೋಡಿ. ಯಾರೋ ತನ್ನಿಷಾ ತನಿಷ್ಕಾ ಅಂತ ಇದೆ, ತನಿಷ್ಕಾ. ಓ ಕರ್ವಿಂಗು ನೋಡ್ತಾರೆ, ಯಾರು ಇದು ಮೋಟೋ ಜಿ ಪಿ ಸ್ವಾಮಿಗಳು ಹಿಂಗೆ ಹೋಗ್ತಾರೆ ಅಂತ ನೋಡ್ರಿ. ಯಾರೋ ಖರಾಬ್ ಸ್ವಾಮಿಗಳು ಅನ್ಕೊಂಡು ಹೋಗ್ತಾರೆ, ಏನ್ರಿ ಇವರು ನೈಟಲ್ಲಿ ಹಿಂಗೆ ಹೋಗ್ತಾರೆ ಅಂತ. ಕಾರಲ್ಲಿ ಮಲ್ಕೊಳ್ಳೋಕೆ ಆಯ್ತಲ್ಲ ನಮಗೆ. ಓ, ಇದು ಬೆಂಗಳೂರು ಗಾಡಿ, ಅದು ಬೆಂಗಳೂರು ಗಾಡಿ. ವಾ, ಇದು ಬೆಂಗಳೂರು ಗಾಡಿ, ಮೂರು ಗಾಡಿ ಬೆಂಗಳೂರು ಗಾಡಿ. ಎರಿಮಲೆ ನಿಯರ್ ಇದ್ದೀವಿ. ಇನ್ನೇನು ಎರಿಮಲೆ ಐದು ಕಿಲೋಮೀಟ್ರ್ ಇದೆ. ಸೂಪರ್. ಆಲ್ಮೋಸ್ಟು ಹನ್ನೊಂದು ಮೂವತ್ತೇಳು, ಹನ್ನೆರಡು ಗಂಟೆಗೆ ಎರಿಮಲೆ ರೀಚ್ ಆಗ್ತೀವಿ ನಮ್ಮ ಪ್ರಕಾರ. ಹೋಗಿ ದರ್ಶನ ಇದು ರೂಮ್ ಮಾಡಿದ್ದೀವಿ. ರೂಮ್ ಯಾರೋ ಕೊಟ್ಟಿದ್ದಾರೆ ನಂಬರು, ಹೋಗಿ ನೋಡ್ಬಿಟ್ಟು ಮಲ್ಕೊಂಬಿಡೋದೆ. ಒಂದು ನಾಲ್ಕು ಅವರ್ ಮಲ್ಕೊಳ್ತೀವಿ, ಯಾಕಂದರೆ ಬೆಳಗ್ಗೆ ಬೆಟ್ಟ ಹತ್ಬೇಕು ಅಂದರೆ ನಮಗೂ. ಓ ಮೋಟೋ ಜಿ ಪಿ ರೋಡ್ಸ್ಗಳು ಇವೆಲ್ಲ. ಮೋಟೋ ಜಿಪಿನ ಅಲ್ಲೆಲ್ಲ ನಡ್ಸೋಬೋದು, ಇಲ್ಲೇ ನಡ್ಸ್ಬೋದಪ್ಪ.
ಹಲೋ, ಬಂತು ಸಿ ಕೆ ಸ್ವಾಮಿ ಇಲ್ಲ ತಾಳೆ, ಎರಿಮಲೆ ಬಂತು. ಇದೊಂದು ಎರಿಮಲೆ ಜಂಕ್ಷನ್ ಅಂದರೆ ಏನು ಅಂದರೆ ಇಲ್ಲಿ ಒಂದು ಸ್ಟಾಪ್ ಕೊಟ್ಟು ಇಲ್ಲಿ ವಾಬರ್ ಸ್ವಾಮಿ ಮತ್ತು ಇಲ್ಲೊಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ನೋಡಿ, ಇದೇ ವಾಬರ್ ಸ್ವಾಮಿ ದೇವಸ್ಥಾನ ಇದು. ಸೊ ಇಲ್ಲಿ ಜಾತಿ ಭೇದ ಭಾವ ಯಾರು ಇಲ್ಲ. ಇಲ್ಲಿ ನಾವೆಲ್ಲ ಹಿನ್ ಹಿಂದೂ ದೇವಸ್ಥಾನ ಆದರೂ ಇಲ್ಲಿ ಬಣ್ಣಗಳು ಹಚ್ಕೊಂಡು ಭೇದ ಭಾವ ಇಲ್ಲದೆ ಈ ಒಂದು ವಾವರ್ ಸ್ವಾಮಿ ದರ್ಶನ ಪಡೆದು ಮುಂದೆ ಹೋಗ್ತಾರೆ. ಬನ್ನಿರಿ ಸ್ವಾಮಿ ನೋಡಿ, ನೋಡಿದ್ದೀರಾ ಯಾರಾದ್ರು ಮುಸ್ಲಿಂ ದೇವಸ್ಥಾನಕ್ಕೆ ಹೋಗೋದು ನೋಡಿ ಇದೇನೆ. ಅಂಥ ದೇವತಾ ದೇವರು ಇರುವಂಥ ಶಬರಿಮಲೆ ಜಾಗದಲ್ಲೇ ಶಬರಿಮಲೆ ಇರುವಂಥ ಒಂದು ಯಾತ್ರೆಯಲ್ಲಿ ವಾಬರ್ ಸ್ವಾಮಿ ದರ್ಶನ ಮಾಡ್ತಾರೆ ಅಂದರೆ ಇಲ್ಲಿ ಯಾವುದೇ ಥರ ಜಾತಿ ಭೇದ ಭಾವ ಇಲ್ಲದೆ ನಡ್ಕೊಂಡು ಬಂದಿದೆ. ಸೊ ನಾವೆಲ್ಲ ಜಾತಿ ಪ ಇದು ಇದು ಅಂತೆಲ್ಲ ಜಗಳ ಆಡ್ತೀವಿ, ಆ ರಿಲಿಜನ್ ಈ ರಿಲಿಜನ್ ಅಂತೆಲ್ಲ ಜಗಳ ಆಡ್ತೀವಿ. ಪುರನರ ಸದಾಶಿವ ಪಿಯೋಸ್ ರೆಸಿಡೆನ್ಸಿ ಇಲ್ಲೇ ಅನಿಸುತ್ತೆ. ರೂಮ್ ಸಿಕ್ತು, ಹೊರಗಡೆ ಬಂದು ಲಗೇಜ್ಗಳು ತೊಗೊಂಡು ಇರ್ಬಿಡಿ, ಅಲ್ಲೇ ಇರಲಿ. ಅಲ್ಲೇ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಬೆಳಗ್ಗೆ ಹೊತ್ತು ಹೋಗ್ತೀವಿ. ಓಕೆ, ಎಕ್ಸ್ಟ್ರಾ ಬೆಡ್ಡೆ. ಹಾಂ, ಮತ್ತೊಂದು ಲಾಗಲ್ಲಿ ಸಿಗೋಣ ಸ್ನೇಹಿತರೆ, ಬಾಯ್.